ಶಾಸಕ ಶರಣು ಸಲಗಾರ ಶರಣರ ನಾಡು ಬಸವ ಕಲ್ಯಾಣ ಶಾಸಕರಾಗಿ ಶರಣು ಎಂದು ಹೆಸರಿಟ್ಟುಕೊಂಡು ನಡು ರಸ್ತೆ ಮೇಲೆ ಅತಿವೃಷ್ಟಿಯಿಂದ ರೈತರಿಗೆ ಪರಿಹಾರ ಒದಗಿಸುವ ಭರದಲ್ಲಿ ರೈತರ ಪರ ಹೋರಾಟ ಎಂದು ಅರೆಬೆತ್ತಲೆ ಹೋರಾಟ ಮಾಡಿ ಮೈಗೆ ಚಾಟಿ ಬೀಸಿಕೊಂಡು ಹೆಣ್ಣು ಮಕ್ಕಳ ಬಗ್ಗೆ ಹೀನ ಹೇಳಿಕೆ ನೀಡಿರುವುದು ಖಂಡನಾರ್ಹವಾಗಿದೆ ಎಂದು ದಲಿತ ರಕ್ಷಣಾ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು ಪ್ರಕಾಶ್ ಹಳ್ಳಿಖೇಡ್ ಹಾಗೂ ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು ರಮೇಶ್ ಕಟ್ಟಿತೂಗಾಂವ್ ಮಾತನಾಡಿ ತಿಳಿಸಿದ್ದಾರೆ. ಯಾವ ನೆಲದಲ್ಲಿ ಬಸವಣ್ಣನವರ ಶರಣರ ತತ್ವ ಸಿದ್ಧಾಂತದ ತಳಹದಿಯ ನೆಲದಲ್ಲಿ ಅಕ್ಕ ಮಹಾದೇವಿಯವರ ನೇತೃತ್ವದಲ್ಲಿ ಶರಣ ತತ್ವ ಪ್ರಭಾವಕ್ಕೆ ಒಳಗಾಗಿ ಸೂಳೆ ಸಂಕವ್ವನಂತವರು ಶರಣೆಯಾಗಿರುವ ಇತಿಹಾಸ ಇದೆ. ಅಂತಹ ನೆಲದ ಮೇಲೆ ನಿಂತು ಶರಣು ಸಲಗಾರ್ ಬಡತನದಿಂದ ಹೆಣ್ಣು ಮಕ್ಕಳು ವೇಶ್ಯವಾಟಿಕೆಗೆ ಇಳಿತಾ ಇದ್ದಾರೆ, ನಾನು ಸಾಕ್ಷಿ ಸಮೇತ ತೋರಿಸ್ತೀನಿ ಅಂತ ಮುಖ್ಯಮಂತ್ರಿಗಳಿಗೆ ಬಹಿರಂಗವಾಗಿ ಸವಾಲು ಹಾಕ್ತಾರೆ. ಎಲ್ಲವಿಲ್ಲದ ನಾಲಿಗೆ, ಆಚಾರ ವಿಚಾರವಿಲ್ಲದ ಶರಣು ಸಲಗಾರ್ ತಾನು ಫೇಮಸ್ ಆಗ್ಬೇಕೆಂದು ಮಂದ ಬುದ್ಧಿಯಿಂದ ಮಾನಸಿಕ ಸಮತೋಲನೆ ಕಳೆದುಕೊಂಡು ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ಸಾಲದು. ಈ ನೆಲದ ಬಡ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲದ ನಿನಗೆ ರೈತರ ಪರ ಹೋರಾಟ ಮಾಡುವ ಯಾವುದೇ ನೈತಿಕತೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ನೀನು ನೀಡಿದ ಹೇಳಿಕೆಯಿಂದಾಗಿ ಜಿಲ್ಲೆಯ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹರಾಜು ಹಾಕ್ತಾ ಇದೀಯಾ. ಮಂದ ಬುದ್ಧಿಯಿಂದ ಶರಣು ಸಲಗಾರ್ ನೀಡಿದ ಹೇಳಿಕೆಯಿಂದಾಗಿ ರಾಜ್ಯ ಮಟ್ಟದ ಮಹಿಳಾ ಹೋರಾಟಗಾರ್ತಿಯರು, ಮಹಿಳಾ ಸಂಘಟನೆಯವರು, ನೀವೆಲ್ಲ ಬೀದರ್ ಜಿಲ್ಲೆಯಲ್ಲಿ ಹೋರಾಟಗಾರರು ಏನ್ ಮಾಡ್ತಾ ಇದ್ದೀರಿ ಎಂದು ನಮಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಹಂಗಾಗಿ ಶರಣು ಸಲಗಾರ್ ನೈತಿಕ ಹೊಣೆ ಹೊತ್ತು ಬಸವ ಕಲ್ಯಾಣದ ಅನುಭವ ಮಂಟಪದ ಎದುರು ನಿಂತು ಈ ನೆಲದ ಹೆಣ್ಣು ಮಕ್ಕಳಿಗೆ ಕ್ಷಮೆ ಯಾಚಿಸಬೇಕು, ಇಲ್ಲವಾದಲ್ಲಿ ನಿನಗೆ ಕಂಡಲ್ಲಿ ಮಸಿ ಬಳಿತೇವೆ, ಮುತ್ತಿಗೆ ಹಾಕ್ತೇವೆ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಭೀಮ್ಶಾ ಖಡಕ್ ಚಿಂಚೋಳಿ ಸೇರಿದಂತೆ ಇನ್ನಿತರರು ಇದ್ದರು.
ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಹಳ್ಳಿಖೇಡ್, ದಲಿತ ರಕ್ಷಣಾ ಹೋರಾಟ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವತ್ತು ಈ ಮಾಧ್ಯಮದ ಮೂಲಕ ಒಂದು ಬಸವ ಕಲ್ಯಾಣ ಹಾಗೂ ಬೀದರ್ ಜಿಲ್ಲೆಯ ಜನತೆಯಲ್ಲಿ ನಾನು ಒಂದು ವಿಶೇಷವಾಗಿ ಒಂದು ಸಂದರ್ಶನ ಕೊಡಕ್ಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಅಕ್ಟೋಬರ್ ಹದಿನೇಳನೇ ತಾರೀಕಿನಂದು ಒಂದು ಹೋರಾಟ ನಡೆದಿರ್ತದೆ ರೈತರ ಬಗ್ಗೆ. ರೈತಿಯ ರೈತರ ಒಂದು ಬೆಳೆ ಹಾನಿಯಾಗಿ ಅತಿವೃಷ್ಟಿಯಿಂದ ಅನ ಒಂದು ಹಾನಿಯಾಗಿಂದ ಕಡೆಂದು ಬಿ ಜೆ ಪಿ ಎಲ್ಲ ಶಾಸಕರುಗಳು ಆಯಾ ಆಯಾ ಒಂದು ಕ್ಷೇತ್ರಗಳಲ್ಲಿ ಒಂದು ಹೋರಾಟ ಮಾಡ್ಬೇಕಂಥೇಳಿ ಅವ್ರದ್ದು ಒಂದು ಆದೇಶ ಇರ್ತದೆ ಅವರ ಒಂದು ಹೈಕಮಾಂಡಿಂದ. ಆವಾಗ ಎಲ್ಲರೂ ಕರೆಕ್ಟ್ ಎಲ್ಲ ಹೋರಾಟ ಮಾಡುವಾಗ ಬಸವ ಕಲ್ಯಾಣ್ ಶಾಸಕರಂತ ಶರಣು ಸಲಗರ್ ಅವರು ಒಂದು ವಿಭಿನ್ನವಾಗಿ ಚಬಕ ಹೊಡ್ಕೊಂಡು ಹೊಡ್ಕೊಂಬದ ರೀತಿಯಲ್ಲಿ ಹೊಡ್ಕೊಂಡು ಒಂದು ವಿಭಿನ್ನವಾಗಿ ಅವರು ಹೋರಾಟ ಮಾಡಿರ್ತಾರೆ. ಮಾಡಲಿ, ಹೋರಾಟ ಮಾಡಲಿ, ಆದರೆ ಅವರು ಯಾವಾಗ ಏನು ಮಾತಾಡ್ತಾರೆ ಅಂಬೋದೇ ಅವ್ರಿಗೆ ಅವ್ರಿಗೆ ಗೊತ್ತಾಗಲ್ತು. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಹೇಳಿಕೆ ಕೊಡ್ತಾರೆ, ಉಲ್ಟಾ ಉಲ್ಟಾ ಹೇಳಿಕೆ ಕೊಡ್ತಾರೆ. ಇಂಥ ನಾಲಾಯಕ್ ಶಾಸಕರಿಗಾರ ನಾವಂತೂ ನೋಡಿಲ್ಲ. ನಮ್ಮ ಸಂಘಟನೆಯಿಂದ ಅವನು ಏನು ಹೇಳಿಕೆ ಕೊಟ್ಟನ ಅದಕ್ಕೆ ನಾವು ಖಂಡಿಸ್ತೇವೆ. ಅವ್ರು ಹೇಳಿದಪ್ಪ ಏನಂತಂದ್ರೆ, ಹೆಣ್ಮಕ್ಳು ಅಂಬೋದು ವೇಶ್ಯವಾಟಿಕೆ ದಾಗ ಇಳ್ದಾರ ಅಂಥೇಳಿ ಮೊನ್ನೆ ಒಂದು ಮುಖ್ಯಮಂತ್ರಿಗಳಿಗೆ ಅವರು ಹೇಳ್ತಾ ಇರ್ತಾರೆ ಒಂದು ಹೇಳಿಕೆ ಕೊಟ್ಟು. ಹೀಗಾಗಿ ಇವರು ಒಂದು ಶಾಸಕಾಗಿ ಮಹಾಜನತೆ ಎರಡನೇ ಅವಧಿಗೆ ಗೆಲ್ಲಿಸಿರ್ತದೆ ಜನ. ಆದ್ರೆ ಇಷ್ಟೆಲ್ಲ ಕಾನ್ಫಿಡೆನ್ಸ್ ಹೇಳ್ತಾರೆ, ಮಟಕ ನಡೆದಂತ ಹೇಳ್ತಾರೆ, ವೇಷವಾಟಿಕೆ ನಡೆದಂತ ಹೇಳ್ತಾರೆ, ಒಂದು ಹೆಣ್ಮಕ್ಳ ಬಗ್ಗೆ ಹೇಳ್ತಾರೆ. ಹೀಗಾಗಿ ಮತ್ತು ಅಷ್ಟು ಕಾನ್ಫಿಡೆನ್ಸ್ ಆದ್ರೆ ಅವರೆಲ್ಲ ತಡೆಗಟ್ಟಬೇಕಲ್ಲ. ಇವ್ರಿಗೆ ಶಾಸಕರು ಯಾಕಾಗ್ಯಾರ? ನಾವು ನೋಡ್ದೇವು ಕರೆ ಇಂಥ ನಾಲಾಯಕ್ ಶಾಸಕಕ್ಕೆ ನಾವು ನೋಡಿಲ್ಲ. ಯಾಕಂದ್ರೆ ನಮ್ಮ ಸಂಘಟನೆಯಿಂದ ಇವ್ರು ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಅನೇಕ ಶಾಸಕರ ಅವರು ಮಾತಾಡ್ತಾರೆ, ಆದರೆ ಇಂಥ ಕೇಳ ಕೆಳಮಟ್ಟದ ಇಂಥ ಹೀನಾದ ಕೃತ್ಯ ಒಂದು ಶರಣರ ಸೂಫಿಯ ನಾಡದಂಥ ಬಸವ ಕಲ್ಯಾಣ್ ಒಂದು ಶರಣರ ನಾಡದ, ಅದು ಶರಣರಿ ನಾಡು ಅದ. ಇವತ್ತು ಅಂಥ ಒಂದು ಪವಿತ್ರವಾದ ಒಂದು ನಾಡಿನಾಗ ಇಂಥ ನಾಲ್ಕು ಶಾಸಕ ಒಂದು ಶಾಸಕನಾಗಿ ಯಾವುದೋ ವಾಮ ಮಾರ್ಗದಿಂದ ಗೆದ್ದು ಇವತ್ತೊಂದು ಇಂಥ ಹೇಳಿಕೆ ಕೊಡ್ತಾನಂತಂದ್ರೆ ಇದಕ್ಕೆ ನಾವು ಖಂಡಿಸ್ತೇವೆ. ಹೀಗಾಗಿ ತಕ್ಷಣವೇ ಒಂದು ಬಸವ ಕಲ್ಯಾಣಿನ ಜನತೆ ಏನು ಇವತ್ತು ಅವಹೇಳನೆ ಕೊಟ್ಟಾರ, ವೇಷವಾಟಿಕೆ ನಡೆದ ಅಂತೇಳಿ, ಆ ಹೆಣ್ಮಕ್ಳಿಗೆ ಇವರು ಬಂದು ಕ್ಷಮಾಪಣೆ ಕೇಳಬೇಕು. ಒಂದು ವೇಳೆ ಇವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ನಮ್ಮ ಸಂಘಟನೆದಿಂದ ಇವರಿಗೆ ನಾವು ಮುತ್ತಿಗೆ ಹಾಕೋ ಕೆಲಸ ಮಾಡ್ತೇವೆ, ಒಂದು ಮಸಿಬಿಡಿ ಅಂತ ಇವ್ರಿಗೆ ಕೆಲಸ ನಾವು ಮಾಡ್ತೇವೆ. ಯಾಕಪ್ಪ ಅಂತಂದ್ರೆ ಒಂದು ಹೈಕಮಾಂಡ್ ಅದ ಇವರಿಗೂ, B J P high command, ಒಂದು ರಾಜ್ಯಾಧ್ಯಕ್ಷರಿದ್ದಾರೆ. ಇದನ್ನು ನೋಡಿ ಅವ್ರಿಗೆ ಕರೆಸಿ ಹೇಳುವಂಥ ಒಂದು ಕೆಲಸ ಮಾಡಬೇಕಾಗಿತ್ತು. ಇವರು ಇಂಥವ್ರಿಗೆ ವಜಾ ಮಾಡ್ಬೇಕು, ಇವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು. ಇಂಥವ್ರಿಗೆಲ್ಲ ಒಂದು ಹೆಣ್ಮಕ್ಳ ಬಗ್ಗೆ ಇಂಥ ಮಾತಾಡಿದಾಗ ಸಹಿಸ್ಕೋಬಾರ್ದು. ಹೀಗಾಗಿ ಎಲ್ಲರೂ ಒಂದು ಗಮನ ಹರಿಸ್ಬೇಕು. ಜಿಲ್ಲಾಧ್ಯಕ್ಷರು ಇದ್ದಾರೆ, ಅವರಿಗೂ ಹೈಕಮಾಂಡ್ ಐತಿ. ಹೀಗಾಗಿ ಇಂಥ ಒಂದು ಕೀಳ ಮಟ್ಟದ ಹೇಳಿಕೆಯನ್ನು ಅವರು ಕಡಿವಾಣ ಹಾಕಬೇಕು.
ಅಕ್ಟೋಬರ್ ತಿಂಗಳಲ್ಲಿ ಬಸವ ಕಲ್ಯಾಣದಲ್ಲಿ ರೈತರ ಚಳವಳಿ ಮಾಡ್ತಕ್ಕಂಥ ಶರಣರ ನಾಡಿನಲ್ಲಿ ಹುಟ್ಟಿಂತ ಹುಟ್ಟಿ ಅಲ್ಲಿಂದ ಶಾಸಕರಂಥ ಶರಣು ಸಲಗಾರವರು, ಅದು ರೈತರ ವೇದಿಕೆ. ಎಲ್ಲ ತಾಲೂಕುಗಳಲ್ಲಿ ಆಯಾ ಬಿ ಜೆ ಪಿ ರೈತರ ರೈತರ ಒಂದು ಇಶ್ಯೂ ಇಟ್ಕೊಂಡು ಅವ್ರು ಧರಣಿ ಮಾಡ್ತಾಯಿದ್ದರು. ಅಂಥ ಸಮಯದಲ್ಲಿ ಕಲ್ಯಾಣದಲ್ಲಿ ಎರಡು ಸಲ ಶಾಸಕನಾಗಿದ್ದಂಥ ಶ್ರೀ ಶರಣು ಸಲಗಾರವರು ಆ ರೈತರ ವೇದಿಕೆಯಲ್ಲಿ, ಅದು ಬೇರೆ ಯಾವುದೇ ವೇದಿಕೆ ಇರಲಿಲ್ಲ, ಒಂದು ಮಹಿಳಾ ವೇದಿಕೆ ಇರಲಿಲ್ಲ, ಒಂದು ಸಮಾಜ ವೇದಿಕೆ ಇರಲಿಲ್ಲ, ಒಂದು ಅನ್ಯಾಯ ವಿರುದ್ಧ ವೇದಿಕೆ ಇರಲಿಲ್ಲ. ಅದು ರೈತರ ಸಮಸ್ಯೆ. ಅಲ್ಲಿ ರೈತರ ಸಮಸ್ಯೆ ಬಗ್ಗೆ ಮಾತಾಡಬೇಕಿತ್ತು. ಆದರೆ ಶರಣು ಸಲಗಾರ ಅವರು ಏನಾಡಿದಾರಂತೆ, ನಮ್ಮ ರ ಕ್ಷೇತ್ರದಲ್ಲಿ ಜನಗಳು ಬಡತನದಿಂದ ಆರ್ಥಿಕದಿಂದ ಮುಗ್ಗಟ್ಟು, ನಮ್ಮ ಹೆಣ್ಣು ಮಕ್ಕಳು ಇವತ್ತಿನ ದಿವಸದಲ್ಲಿ ವೇಷವಾಟಿಕೆ ಮಾಡ್ತಿದ್ದಾರೆ. ನಾನು ಸಾಕ್ಷಿ ಸಮೇತವಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ನಾನು ವರದಿಯನ್ನು ಕೊಡುತ್ತೇನೆ, ಬಂದರೆ ನಾನು ಅವರಿಗೆ ಸಲ್ಲಿಸ್ತೇನೆ ಅಂತೇಳಿ, ಸಾಕ್ಷಿ ತೋರಿಸ್ತೇನೆ ಅಂತೇಳಿ ಸವಾಲು ಹಾಕಿದ್ದಕ್ಕೆ ನಾವು ಇವತ್ತು ಈ ವಿಷಯವನ್ನು ನಾವು ಪ್ರಸ್ತಾಪಿಸಿ ತಾವು ಮಾಧ್ಯಮರು ಕೇಳಬಹುದು, ಇಷ್ಟು ತಡವಾಗಿ ಯಾಕೆ ನೀವು ಈ ಸಮಸ್ಯೆಯನ್ನು ನೀವು ಪುನರ್ವಿಮರ್ಶೆ ಮಾಡ್ತಾ ಇದ್ದೀರಿ ಅಂದರೆ, ನಮಗೆ ಬೆಂಗಳೂರಿನಲ್ಲಿ ಹಲವಾರು ನಮ್ಮ ಅಕ್ಕ ತಂಗಿ ಮಹಿಳೆಯರು, ಮಹಿಳಾ ಸಂಘಟನೆಗಳು, ಸ್ವಸಹಾಯ ಸಂಘಗಳು, ಅವರೆಲ್ಲರೂ ನೀವೇನು ಮಾಡ್ತಾಯಿದ್ದೀರಿ, ಶರಣಗಳ ಮಹಿಳೆಯರ ಬಗ್ಗೆ, ಅಕ್ಕ ತಂಗಿಯರ ಬಗ್ಗೆ, ಅಣ್ಣ ತಮ್ಮರ ಬಗ್ಗೆ ಎಲ್ಲರಿಗೆ ಅವಮಾನ ಮಾಡ್ತಿದ್ದಾನೆ ಅಂತ ಹೇಳಿದಾಗ, ಸಮಾಜದ ಒಂದು ವ್ಯಕ್ತಿಯಾಗಿ ನಾವೇ ಸಲಗಾರ ಸರ್ಕಾರ ವಿರುದ್ಧ ಒಂದು ಅವಹೇಳನಕಾರಿ ಖಂಡಿಸಬೇಕಂತೇಳಿ ಶರಣು ಸಲಗರಿಗೆ ಜ್ಞಾಪಕ ಅದನ್ನಿಲ್ಲೋ, ಅವ್ರ ಇತಿಹಾಸ ಓದಿರಲೋ, ಬಸವಣ್ಣ ಬಗ್ಗೆ ತಿಳ್ಕೊಂಡಿರಲ್ಲೋ, ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವನವರನ್ನ ಒಂದು ಸಾವಿರ ಶರಣೆಯರನ್ನು ಸೂಳೆ ಸಂಕವನ ನೇತೃತ್ವದಲ್ಲಿ ಮತ್ತು ಅಕ್ಕ ಮಾದೇವಿಯರ ಸಹಭಾಗಿತ್ವದಲ್ಲಿ ಅವರಿಗೆ ಶರಣೆಯರನ್ನಾಗಿ ನಿರ್ಮಾಣ ಮಾಡಿ ಅವರಿಗೆ ಒಳ್ಳೆಯ ಸಂಸ್ಕೃತಿಯನ್ನು ಕೊಟ್ಟ ಬಸವಣ್ಣ ನಾಡಿನಲ್ಲಿ ಇವತ್ತು ಶರಣು ಸಲಗಾರ್, ನೀನು ಶರಣಂತಕ್ಕಂಥ ಹೆಸರಿಗೆ ಮಸ್ ಮಸಿ ಬೆಳೆದಿದೆ, ನೀನು ಕಳಂಕ ತಿಂದಿದೆ. ಅದಕ್ಕೆ ನೀನೇನಾದರೂ ನೀನು ಶರಣನಂತಿದ್ದರೆ ನಿನ್ನ ನಾಲಿಗೆ ಎಲುಬಿಲ್ಲದ ನಾಲಿಗೆ, ಆಚಾರವಿಲ್ಲದ ನಾಲಿಗೆ, ವಿಚಾರವಿಲ್ಲದ ನಾಲಿಗೆ ಅನ್ನೋನ್ನು ತಿದ್ದುಕೊಂಡು ನೀನು ಮುಂದೆ ತ ಮುಂದೂ ಸಹಿತ ಇಂಥ ಮಾತಾಡೋ ನಾವು ನಿಮಗೆ ಎಲ್ಲಿ ಬೇಕಾದರೂ ನಾವು ನಿಮಗೆ ಖಂಡಿಸ್ತೇವೆ ಅಂಥೇಳಿ ಶರಣು ಸಲಗಾಲು ಮಾತಾಡಿದ್ದು ಶುದ್ಧ ತಪ್ಪು. ನೀವು ರೈತರ ಬಗ್ಗೆ ಮಾತಾಡ್ರಿ, ಪರಿಹಾರ ಕೊಡು ಅಂತ ಹೇಳ್ರಿ, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದಂಥ ರೈತರು ಇದರಲ್ಲಿ ನೀವು ಇಂಥ ಶಬ್ದ ಆಳಕ್ಕೆ ನಿಮ್ಗೆ ಹೇಗಾದ್ರೂ ಮನಸ್ಸು ಬಂತು? ನಿಮ್ಮ ಅಕ್ಕ ತಂಗಿರು, ನಮ್ಮ ಅಕ್ಕ ತಂಗಿರು, ಈ ದೇಶದ ಭೂಮಿ ತಾಯಿ ಒಬ್ಬ ಹೆಣ್ಣು ಮಕ್ಕಳನ್ನು ಮರೆತು ನೀವು ಈ ಮಾತು ಕಲ್ಯಾಣ ನಾಡಿನಲ್ಲಿ ಏಳ್ನೂರ ಎಪ್ಪತ್ತೊಂದು ಶರಣರನ್ನು ನಡೆದಾಡೋಕ್ಕಂಥ ಜಾಗದಲ್ಲಿ ನಿಂತು ಹೇಳ್ತಂದರೆ ನೀನು ಶರಣನಾಗಿರಲ್ಲ, ನೀನು ಮಾನವನಾಗಿಲ್ಲ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಏನಂದ್ರೆ ನೀವು ನೀವು ಶರಣರ ನಾಡಿನ ಹುಟ್ಟಿ ಶರಣರು ಹೇಳಿಲ್ಲ ಆದರೆ ನಿನ್ನ ಬಳಿ ಶರಣ ತತ್ವ ಇದ್ದಿದ್ಗಿನೇ ಆದರೆ ನೀನು ಶರಣ ನಾಡಿನಲ್ಲಿ ಅನುಭವ ಮಂಟಪದ ಬಂದು ನಿಂತು ನೀನು ಈ ಶಬ್ದ ಅಂದಿದ್ದು ನಾನು ಅಕ್ಕ ಮಾದೇವಿಗೆ ಮಯ ಅವಮಾನ ಮಾಡಿದ್ದೀನಿ, ಕಲ್ಯಾಣ ನಾಡಿನ ಹೆಣ್ಮಕ್ಳಿಗೆ ಅವಮಾನ ಮಾಡಿದೆ ಅಂತೇಳಿ ನೀನು ಅನುಭವ ಮಂಟಪದ ಮುಂದೆ ನಿಂತು ನೀನೊಬ್ಬ ಶರಣನಾಗಿ ನೀನು ಕ್ಷಮೆ ಕೇಳಿದ್ರೆ ನೀನು ಬಸವಣ್ಣ ಕ್ಷೇತ್ರದಿಂದ ಆರ್ಸಿಕ ಮತ್ತು ಒಬ್ಬ ನಿಜವಾದ ಶಾಸಕ ಅಂತ ಅನ್ಸ್ಕೋತಿ. ಇಲ್ದ್ರ ನೀನು ಶಾಸಕ ಅಲ್ಲ, ಯಾವುದೋ ಒಂದು ಸಮಾಜಕ್ಕೆ ಅನ್ಯಾಯ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡಿದಂಥ ಒಂದು ನೀವು ಮನುವಾದಿ ಇದ್ದೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಶರಣ ಸಲಗ ಅವರು ಮೊಟ್ಟ ಮೊದಲು ಕ್ಷಮೆ ಯಾಚಿಸಬೇಕು, ಕ್ಷಮೆ ಯಾಚಿಸಿ ಹೆಣ್ಣು ಮಕ್ಕಳಿಗೆ ಕ್ಷಮೆ ಕೇಳಬೇಕಂತೇಳಿ ನಾವು ಈ ಮುಖಾಂತರ ಖಂಡಿಸಿ.